ಗ್ರಾಮಾಂತರ ಪೊಲೀಸ್ ಠಾಣೆ, ಗ್ರಾಮಾಂತರ ಪೊಲೀಸ್ ಠಾಣೆ ಈ ಕಡೆ.
ಒಂದೇ ನಿಮಿಷ ಇರು. ಹೇಳಿ, ಏನು ಸಮಾಚಾರ?
ವೆಂಕಟೇಶ್ ಸರ್ ಮೀಟ್ ಮಾಡಬೇಕು.
ASI Venkatesh sir.
ಇದ್ದಾರಾ?
ಏನು ಸಮಾಚಾರ?
ಇಲ್ಲ, ಮೀಟ್ ಮಾಡಬೇಕು.
ಏನು ವಿಚಾರ ಹೇಳಿ.
ಮೇಲೆ ಇದ್ದಾರೆ ಸರ್.
ಹಾಂ.
ಬನ್ನಿ ಬನ್ನಿ. ಮೇಲೆ first floor, first floor sir. Video on ಮಾಡಬೇಕು. ಸರ್ ಜೆರಾಕ್ಸ್ ಕೊಡಿ.
ಯಾರ್ದು ಏಟ್ಗೆ ಮನ್ಕೆ ಬಿಟ್ಟ ಏನ್ ದೊಣ್ಣೆ ಕಣ್ಣು ಖಾಲಿ ಮಾಡ್ತಾ ಹೋಗ್ತು.
ನಮಸ್ಕಾರ. ಬನ್ನಿ ಬರೇ, ವಿಡಿಯೋ ಆನ್ ಮಾಡಿ, ವಿಡಿಯೋ ಮಾಡಿ. ಏನಿಲ್ಲ ಸರ್, ಇವ್ರು ಗೊತ್ತಾ ಸರ್ ನಿಮಗೆ? ಇರ್ಲಿ, ಇವ್ರು ಗೊತ್ತಾ ನಿಮಗೆ? ಗೊತ್ತಿಲ್ವಾ ಸರ್? ಯಾಕೆ ಗೊತ್ತಿಲ್ಲ? ಗೊತ್ತಾ ಸರ್ ನಿಮಗೆ?
ನಮ್ಗೆ ಗೊತ್ತು ಸರ್, ಸುಮಾರು ಐತೆ ಮಾತಾಡಿದ್ದೆ ಸರ್.
ಎಷ್ಟು ಸರಿ ಮಾತಾಡಿದ್ದೀರಾ? ಏನ್ ಸರ್, ಏನ್ ಸಮಾಚಾರ? ಏನ್ ಮಾಡಿದ್ರಿ ಇವ್ರ ಕೇಸು? ಚೆಕ್ ಕೇಸ್, ಹಾ, ಚೆಕ್ ಕೇಸಲ್ಲಿ 50,000 ತಗೊಂಡಿದ್ದೀರಾ ಲಂಚ. ನೀವೇ ವೆಂಕಟೇಶ್ ಡಿ ಅಂದ್ರೆ ನೀವೇ ತಾನೆ? ವೆಂಕಟೇಶ್ ಡಿ, ವೆಂಕಟೇಶ್ ದಾಸ್, ದೊಡ್ಡಬಳ್ಳಾಪುರದಲ್ಲಿ ಇದ್ದೀರಿ ನೀವು. 50,000 ಲಂಚ ತಗೊಂಡಿದ್ದೀರಾ. ಇದಕ್ಕೆಲ್ಲ ಯಾರು ಹೊಣೆ? ಏನಾಗ್ಬೇಕಾಯ್ತು? ಯಾಕೆ ಸರ್ ಲಂಚ ತಗೊಂಡಿದ್ರಿ? ನೋಡಿ, ರೆಕಾರ್ಡ್ಸ್ ಇದೆ. ಫೋನ್ ಪೇ ಮುಖಾಂತರ ಲಂಚ ತಗೊಂಡಿದ್ದೀರಾ. ಫೋನ್ ಪೇ ತೋರಿಸ್ಬೇಕಾ? ಅವ್ರದ್ದು ರೆಕಾರ್ಡ್ಸ್ ಐತೆ. 50,000 ರೂಪಾಯಿ ಲಂಚ ತಗೊಂಡಿದ್ದೀರಾ. ದೊಡ್ಡ ಅಧಿಕಾರಿ. ನಮ್ಮ ಕರ್ನಾಟಕ ಇಡೀ ಭಾರತದಲ್ಲೇ ಪೊಲೀಸ್ ವ್ಯವಸ್ಥೆಯಲ್ಲಿ ಬೆಸ್ಟ್ ಪೊಲೀಸ್ ವ್ಯವಸ್ಥೆ ಇರೋದು 2ನೇ ಸ್ಥಾನದಲ್ಲಿ. ಆದ್ರೆ ಇರೋದು ನಿಮ್ಮಂತವ್ರು. 2023 ತಗೊಂಡಿದ್ದು ದೊಡ್ಡಬಳ್ಳಾಪುರದಾಗ ಲಂಚ ತಗೊಂಡಿದ್ರ, 50,000 ರೂಪಾಯಿ ಲಂಚ ತಗೊಂಡಿದ್ರು. ಸಾಹೇಬ್ರ ಹತ್ರ ಎಲ್ಲ ಮಾತಾಡಿ, ವಾಪಸ್ ಹಾಕಿ, ವಾಪಸ್ ಹಾಕಿ ಸರ್.
ಬರ್ತಾರೆ ನೋಡಿ.
ಇಲ್ಲ, ವಾಪಸ್ ಹಾಕಿ, 50,000 ವಾಪಸ್ ಹಾಕಿ.
ಸರ್, ಸಾಹೇಬ್ರ ಹತ್ರ ಮಾತಾಡೋದೇನಿಲ್ಲ, ನೀವು ಬನ್ನಿ ಸರ್.
ಏನ್ ಕರ್ಕೊಂಬರಿ, ಯಾರು ಕರ್ಕೊಂಬಂದಿ?
ಸಾಹೇಬ್ರ ಹತ್ರ ಮಾತಾಡೋದೇನಿಲ್ಲ, ನೀವು ಬನ್ನಿ ಸರ್.
ಸರಿ, ಲಂಚ ತಗೊಂಡು ಇದು ಮಾಡಿದ್ರೆ 50,000 ರೂಪಾಯಿ ಲಂಚ ತಗೊಂಡಿದ್ದು ಯಾವ್ದೊಂದು ವಿಚಾರಕ್ಕೋಸ್ಕರ. ಹಾ, ಯೋಚನೆ ಮಾಡ್ಬೇಕು ನೀವೆಲ್ಲ. ಕರ್ಕೊಂಬನ್ನಿ ಸರ್ ಅವ್ರನ್ನ, 50,000 ವಾಪಸ್ ಹಾಕಿ ಸರ್. ಅವ್ರು ಏನು ನ್ಯಾಯ ಅನ್ನೋದು ದುಡ್ಡು ಕೊಟ್ಟಿಲ್ಲ, ಏನು ಮಾಡಿಲ್ಲ. ಹಿಂಗಾದ್ರೆ ಹೆಂಗೆ ಸರ್ ವ್ಯವಸ್ಥೆ? ದಯವಿಟ್ಟು ನಾವೆಲ್ಲ ಪೊಲೀಸರು ಬ್ಲೇಮ್ ಮಾಡಲ್ಲ, ನೀವೆಲ್ಲ ನೀವು ತಲೆ ಕೆಡ್ಸ್ಕೊಂಬೇಡಿ ದಯವಿಟ್ಟು. ಎಲ್ಲ ಪೊಲೀಸರು ಕೆಟ್ಟವರು ಇರಲ್ಲ, ಒಳ್ಳೆಯವರು ಇರ್ತಾರೆ.
ಗಲಾಟೆ.
ಇವರು ದೊಡ್ಡಬಳ್ಳಾಪುರದಲ್ಲಿದ್ದಾಗ ಪಾಪ ಯಾರೋ ವ್ಯಕ್ತಿ ನೋಡಿ, ಈ ವ್ಯಕ್ತಿಗೆ ಹತ್ರ 50,000 ರೂಪಾಯಿ ಇಸ್ಕೊಂಡು ನಾನು ಏನೋ ಯಾವ್ದೋ ಒಂದು ದುಡ್ಡು ಇಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು 50,000 ರೂಪಾಯಿ ಲಂಚ ಇಸ್ಕೊಂಡಿದ್ದಾರೆ. ರೆಕಾರ್ಡ್ಸ್ ಇದೆ. 40,000 ರೂಪಾಯಿ, 10,000 ರೂಪಾಯಿ ಒಂದ್ಸರಿ ಇದು ಕಳ್ಸಿದ್ದಾರೆ.
ನೋಡಿ ಸರ್, 40,000 ರೂಪಾಯಿ ಕಳ್ಸಿದ್ರೆ 10,000 ರೂಪಾಯಿ ಒಂದ್ಸರಿ ಕಳ್ಸಿದೆ. ಕರೀರಿ ಸರ್, DYSP ಮಾತಾಡ್ತೀನಿ. ಏನು ನೋಡಿ,
ಅಲ್ಲ ಸರ್, ಅಲ್ಲ ಎಷ್ಟು ಸಲೀಸಾಗಿ ಹೇಳ್ತಾರೆ ನೋಡಿ, ನಮ್ಗೆ ಅವ್ರು ಗೊತ್ತಿಲ್ಲ ಅಂತ ಹೇಳ್ತಾರೆ.
ಗೊತ್ತಿಲ್ಲ ಅಂತ ಹೇಳ್ತಾರೆ ನೋಡಿ, ಫೋನ್ ಮಾಡಿರೋದು. ವರ್ಡ್ ಹೆಂಗ್ ಮಾಡಿದಾರೆ ಗೊತ್ತಾ?
ಎಷ್ಟು ಸಲೀಸ
ಎಂತೆಂತ ವರ್ಡ್ ಯೂಸ್ ಮಾಡಿದಾರೆ ಅಂದ್ರೆ
ಆ ಫೋನಲ್ಲಿ ಮಾತಾಡಿದ್ದಾರೆ, ರೆಕಾರ್ಡ್ಸ್ ಇದೆ, ಗೊತ್ತೇ ಇಲ್ಲ ಅಂತ ಹೇಳ್ತಾರೆ.
ದೂರಾಂತರ ಮಾತನ್ನೆಲ್ಲ ಯೂಸ್ ಮಾಡಿ ಅವ್ರು ರೆಕಾರ್ಡ್ ಮಾಡ್ಬಿಟ್ಟು ನಂಗೆ ಕಳ್ಸಿದ್ರು ಸರ್.
ಯಾವಾಗ ತಗೊಂಡಿರೋದು ಸರ್?
23.
ಯಾವಾಗ 20 ಇಲ್ಲ ಅಲ್ಲ, ದೊಡ್ಡ
ಇಲ್ಲೇನಾ?
ದೊಡ್ಡಬಳ್ಳಾಪುರದಲ್ಲಿ
ಅವಾಗ ಹಿಂದೆ ಅಲ್ಲಿದ್ರ
ಹಿಂದೆ ಅಲ್ಲಿದ್ರು. ನಾವು ಈ ಸ್ಟೇಷನ್ ನಾವೇನ್ ಟ್ರೈನ್ ಮಾಡ್ತಿಲ್ಲ.
ಈಗ ಇವತ್ತು ಯಾವ್ದೋ ದುಡ್ಡು ವಸೂಲಿ ಆಗ್ಬೇಕಾಯ್ತು, ವಸೂಲಿ ಮಾಡ್ಕೊಡ್ತೀನಿ ಅಂತ ಇವ್ರ ಹತ್ರ ತಗೊಂಡಿದ್ದಾರೆ.
ಹಾ, ತಗೊಂಡಿದ್ದಾರೆ, 50,000 ತಗೊಂಡಿದ್ದಾರೆ.
ತಗೊಂಡಿದ್ದಾರೆ. ನಾವು ಪಬ್ಲಿಕ್ ನೋಡಿ,
ಇರ್ಲಿ ಇರ್ಲಿ ಸರ್, ನ್ಯಾಯ ಒಂದೇ ಇಲ್ವಾ?
ಪಬ್ಲಿಕ್ ಅಲ್ಲ, ಇದು ನ್ಯಾಯನ ನೀವ್ ಹೇಳ್ರಿ, ನೀವೇನ್ ನ್ಯಾಯನಾ?
ನ್ಯಾಯ ಒಂದೇ.
ನಾವು ಸೋಷಿಯಲ್ ವರ್ಕರ್
ಫೋನ್ ಪೇ ತಗೊಂಡಿದ್ದಾರೆ ಸರ್ ನೋಡಿ, 40,000 ವೆಂಕಟೇಶ್ ಬಿ ಅಂತ.
ಯಾರ್ಯಾರು
ಇವ್ರ ಅಕೌಂಟ್ ತಗೊಂಡ್ರು.
ಕರೀರಿ ಸರ್, ಯಾವ ಮ್ಯಾನೇಜರ್
ನೋಡಿ ಸರ್, ಎಷ್ಟು ಚೆನ್ನಾಗಿ ಹೇಳ್ತಾರೆ, ನನ್ಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾರೆ. ಸರಿ ಮಾಡ್ತಾರೆ, ಸರಿ ಮಾಡ್ತಾರೆ ಬಿಡಿ, ನಾವು ಹೇಳ್ತೀವಿ
ಸರಿ ಅಲ್ಲ, ಇವಾಗ ನಮ್ಗೆ ವಾಪಸ್ ಮಾಡ್ತೀವಿ, ದಯವಿಟ್ಟು ವಾಪಸ್ ಮಾಡ್ತೀವಿ. ಕರ್ಸಿ ಕರ್ಸಿ ಸರ್, ಬೇಗ ಕರ್ಸಿ, ನಮಗೂ ಕೆಲಸ ಇದ್ದಾವೆ, ನಾವು ಇದು ಮಾಡ್ಬೇಕು.
ಸರಿ ಮಾಡ್ತಾರೆ.
ನಾನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ರಾಜ್ಯ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ ಅಡ್ವೊಕೇಟ್ ನಿಖಿಲ್ ಅಂತ. ಇಲ್ಲ ಕರೀರಿ ಸರ್, ದಯವಿಟ್ಟು ಕರೀರಿ.
ಅಲ್ಲ ಕರೀರಿ ಸರ್.
ನಿಮ್ ಕೆಲ್ಸಕ್ಕೆ ನಾನು ತೊಂದರೆ ಮಾಡಲ್ಲ,
ಇಲ್ಲ ಇಲ್ಲ ಇಲ್ಲ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಕೆಲ್ಸಕ್ಕೆ ಏನ್ ತೊಂದರೆ ಮಾಡಲ್ಲ. ಇದೇ ವಿಚಾರದಾಗ ನಾವು ಇದು ಮಾತೇನೋ ನೀವು ವಾಪಸ್ ಹಾಕಿ ನಾವು ಲೋಕಾಯುಕ್ತ ಹೋಗ್ತೀವಿ.
ನಿಖಿಲ್ ಅವರೇ, ನೀವು ಕೂತ್ಕೊಳ್ಳಿ,
ಕರೀರಿ, ಆಯ್ತು ಕೂತ್ಕೊಳ್ಳಿ, ಕರೀರಿ, ಎಷ್ಟೊತ್ತು ಕರೀತಾರೆ ಕರೀರಿ ಕರೀರಿ.
ಕೂತ್ಕೊಳ್ಳಿ, ಎಲ್ಲ ಕೂತ್ಕೊಳ್ಳಿ.
ಇಲ್ಲ ನಾವೇ ಸರ್, ನಾವೇ ಹೋಗೋಣ ಸರ್.
ನಮ್ನೇ ಗೊತ್ತಿಲ್ಲ ಅಂತ ಹೇಳ್ತಾರೆ ನೋಡಿ, ನಮ್ನೇ ಗೊತ್ತಿಲ್ಲ.
ಅದೆಲ್ಲ ಹಂಗೇನೆ ಮಾಡ್ಕೊಂಡು ಹೋಗಿ.
ಇದು ಅವ್ರು ಬೇರೆ ಕೇಸ್ ಬಂದಿದೆ ಸರ್, ಪಾಪ ನೋಡಿ ಈ ಮನುಷ್ಯ ನೋಡಿ 50,000 ಇಸ್ಕೊಂಡಿದ್ದೆ, ಫೋನ್ ಪೇ ಮಾಡಿದ್ರು. ಹಾ, ಇದು ನ್ಯಾಯ? ನಾ ನೋಡಿ ಫೋನ್ ಪೇ ಮಾಡಿದೆ, 40,000 ಒಂದ್ಸರಿ ಮಾಡಿದೆ, 10,000 ಒಂದ್ಸರಿ ಮಾಡಿದೆ.
ಅಲ್ಲ, ಅಲ್ಲೇ ಇದ್ರೆ ಹೋಗೋಣ ನಡಿ, ಸಾಹೇಬ್ರ ಹತ್ರನೇ ಹೋಗೋಣ ನಡಿ.
ಏನ್ ಸರ್ ಇದು ಕರ್ನಾಟಕ ಆ ಪೊಲೀಸ್ ಇಲಾಖೆ ಅಂದ್ರೆ ಒಂದು ಒಳ್ಳೆ ಹೆಸರಿದೆ ಭಾರತದಲ್ಲಿ, ನಿಜವಾಗ್ಲೂ ಕರ್ನಾಟಕ ಒಳ್ಳೆ ಹೆಸರಿದೆ. ಆದ್ರೆ ಇಂಥವ್ರು ಅದನ್ನ ಹಾಳು ಮಾಡ್ತಾ ಇದ್ದಾರೆ ಅಷ್ಟೇ. ಯಂಗ್ಸ್ಟರ್ಸ್ ದಯವಿಟ್ಟು ಈ ತರ ಕೆಲಸ ಮಾಡಬೇಡಿ ಸರ್, ನಿಮ್ ಕಾಲು ಬೀಳ್ತೀನಿ, ನ್ಯಾಯ ಒದಗಿಸ್ಕೊಡಿ ಅಷ್ಟೇ. ಕರೀರಿ ಸರ್, ಇನ್ನ ಅದೆಷ್ಟೊತ್ತು ಬರ್ತಾರೆ ನಾವು ನೋಡೋಣ.
ವಸೂಲಿ ಮಾಡ್ಕೊಳ್ಳಿ ದುಡ್ಡು ನಿಮ್ಗೆ.
ಇಲ್ಲ ಸರ್, ಕೇಸ್ ಹಾಕೋಗ್ರಿ ಅಂತಂದ್ರು.
ಅಲ್ಲ ಸರ್, ವಸೂಲಿ ಮಾಡೋದ್ ಬಿಡ್ರಿ, ಇವ್ರು 40,000 50,000 ಲಂಚ ತಗೊಂಡು ಹೆಂಗಿ ಸರ್ ಇವ್ರು ಮಾಡ್ತಾರೆ ಸರ್? ಯೋಚನೆ ಮಾಡಿ. ಇವ್ರು ಕೆಲಸ ಮಾಡೋ ಇವ್ರು ಸಂಬಳ ಬರ್ತದೆ 1 ಲಕ್ಷ, 1 ಲಕ್ಷವರೆಗೂ 80-90 ಸಾವಿರ ಸಂಬಳ ಬರ್ತದೆ. ಈ ಕೆಲಸ ಮಾಡ್ಕೊಂಡಿದ್ರೆ ಹೆಂಗ್ ಹೇಳ್ರಿ ಸಾರ್ವಜನಿಕರು ಬಂದಾಗೆಲ್ಲ?
ಅಲ್ಲ ಸರ್, ಇನ್ನು ಸಾರ್ವಜನಿಕರಿಗೆ ಇನ್ನೆಷ್ಟೆಷ್ಟನ್ನು ಅನ್ಯಾಯ ಮಾಡ್ತಾರೆ ನೋಡ್ರಿ ಅಧಿಕಾರ ಬಳಸ್ಕೊಂಡು.
ಇದು ಕಸೋಟೇಷನ್ ಸರ್, ಕಸೋಟೇಷನ್.
ಹ್ಮ್
ನಾವು ದೊಡ್ಡಬಳ್ಳಾಪುರ ಸರ್, ದೊಡ್ಡ ತುಮಕೂರು.
ಸರ್, ದೊಡ್ಡಬಳ್ಳಾಪುರ ದೊಡ್ಡ ತುಮಕೂರು ಹತ್ರ ಯಾವ್ದೋ ಒಂದು ವಿಚಾರಕ್ಕೋಸ್ಕರ ಬಂದಿದ್ದಾರೆ.
ದೊಡ್ಡ
ಹೌದು ಸರ್.
ಹಾ, ಕರೀರಿ ಸರ್, ದಯವಿಟ್ಟು ಕರೀರಿ, ನಾವು ಗಲಾಟೆ ಮಾಡಲ್ಲ, ದಯವಿಟ್ಟು
ಸರ್ ದಯವಿಟ್ಟು ಬನ್ನಿ ಅಂತ ಹೇಳಿ ಸರ್ ಅವ್ರನ್ನ ಸರ್. ಅದೇನು ಎಕ್ಸ್ಪ್ಲನೇಷನ್ ಕೊಡ್ತಾರೋ ಇಲ್ಲ ಅಂತಂದ್ರೆ ಇನ್ನು ನಾವು ಲೋಕಾಯುಕ್ತರ ಹತ್ರಕ್ಕೆ ಹೋಗ್ತೀರಿ ಡೈರೆಕ್ಟಾಗಿ, ಇಲ್ಲೇನೋ ನ್ಯಾಯ ಸಿಗ್ಲಿಲ್ಲ ಅಂದ್ಬಿಟ್ಟು.
ಕರೀರಿ, ಕರೀರಿ ಸರ್, ಬರೀ ಬರೀ ಮಾಡ್ಕೊಂಡು ಬಿಲ್ಲೆ ಮಾಡ್ತಾರೆ.
ವಾಪಸ್ ಹಾಕ್ಬಿಟ್ರೆ
ಅಲ್ಲ.
ಎಲ್ಲ ಲೈವ್ ಸರ್.
ಸ್ಟೇಟ್ ಪ್ರೆಸಿಡೆಂಟ್, ಸ್ಟೇಟ್
ವಿಡಿಯೋ ಸ್ಟಾಪ್ ಮಾಡು.
Sir sir live sir, video ಅಲ್ಲ.
ಇಲ್ಲ, ವಿಡಿಯೋ ಮಾಡಿ sir.
ಮಾಡಬಾರ್ದು ಇದು ಸರ್ಕಾರಿ ಕಚೇರಿ, ನಿಮಗೆ ವಿಡಿಯೋ ನಾನೇ ಕೊಡ್ತೀನಿ.
ಯಾಕೆ ಸರ್ ಮಾಡಬಾರ್ದು? ಬೇಡ ಸರ್, ವಿಡಿಯೋದ ನಾವು ಎಷ್ಟು ಸರ್?
ನಮ್ಮಲ್ಲಿ ಸರ್, ನನ್ನಲ್ಲಿ ವಿಡಿಯೋ ಇದೆಯಪ್ಪ, ನನ್ನಲ್ಲಿ ವಿಡಿಯೋ ಇದೆ,
ಯಾರು ಸರ್ ಹೇಳಿದ್ದು ವಿಡಿಯೋ ಮಾಡಬಾರ್ದು ಅಂತ? ಯಾರು ಸರ್ ವಿಡಿಯೋ ಮಾಡಬಾರ್ದು ಹೇಳಿದ್ದು?
ಎಲ್ಲ ಕೊಡ್ತಾರೆ ಅವರು.
ನನ್ನಲ್ಲೇ ವಿಡಿಯೋ ಇದೆಯಲ್ಲ, ನೀವು ಯಾಕೆ ಮಾಡ್ತಾ ಇದ್ದೀರಿ ಹೇಳಪ್ಪ?
ಟ್ರಾನ್ಸ್ಪರೆನ್ಸಿ ಹೆಂಗ್ ಮೇಂಟೈನ್ ಮಾಡ್ತೀರಾ ನೀವು?
ನಮ್ಮಲ್ಲೇ ಇದೆಯಲ್ಲ ವಿಡಿಯೋ,
ನೀವು ಕೊಡ್ತೀರಂತ ಏನ್ ಗ್ಯಾರಂಟಿ?
RTI ಕೊಡಪ್ಪ, ಏನ್ ಪ್ರಾಬ್ಲಮ್ ನಿನಗೆ?
ಬೇಡ. ನಮ್ಗೇನ್ ಗೊತ್ತಾ, ಲಂಚ ತಗೊಂಡಿದ್ದಾರೆ ಇವರು.
ಯಾರು?
ಇವರೇ ಯಾರೋ ಎಲ್ಲ ಬರೀ ಸರ್, ವೆಂಕಟೇಶ್ ಸರ್ ಬರೀ ಮಾಡು ಮಾಡು ವಿಡಿಯೋ ಮಾಡು. ಇದು ಸರ್ಕಾರಿ ಹೈಕೋರ್ಟ್ ಆರ್ಡರ್ ಮಾಡಿದೆ.
ಲೈವ್ ಆಗ್ತಾ ಇದೆ, ಲೈವ್ ಆಗ್ತಾ ಇದೆ.
ಇವಾಗ ಮೊನ್ನೆ ತಾನೇ ಗುಜರಾತ್ ಅಲ್ಲಿ ಒಂದು ಹೈಕೋರ್ಟ್ ಇದು ಮಾಡಿ ಇನ್ಸ್ಟ್ರಕ್ಷನ್ ಕೊಟ್ಟಿದೆ, ವಿಡಿಯೋ ಮಾಡ್ಬೋದು ಸರ್ಕಾರಿ ಕಚೇರಿಗಳಲ್ಲಿ ಅಂತ.
ಹ್ಮ್
ಇದು ಪೊಲೀಸ್ ಸ್ಟೇಷನ್ ಇನ್ಕ್ಲೂಡಿಂಗ್ ಅನ್ಕೊಂಡಿದೀನಿ. ನೋಡಿ ಸರ್, 50,000 ಲಂಚ ತಗೊಂಡಿದ್ದಾರೆ. ಯಾರಪ್ಪ ಇವ್ ವಿಕ್ಟಿಮು ಇವನೇ, ಇವ್ರ ಹತ್ರನೇ 50,000 ಲಂಚ ತಗೊಂಡಿದ್ದಾರೆ.
ಹ್ಮ್ ಹ್ಮ್ ಅದು ವಾಪಸ್ ಮಾಡಬಾರ್ದು.
ಇವಾಗ ಏನ್ ಸರ್ ಮಾಡೋದು? ಅದನ್ನ ವಾಪಸ್ ಕೊಡ್ಸಕ್, ವಾಪಸ್ ಕೊಡ್ಸಿ ನಾವು ಹೊರ್ಟೋಗ್ತೀವಿ.
ಯಾರು ತಗೊಂಡಿದ್ರೆ, ಯಾವಾಗ ತಗೊಂಡಿದ್ರು,
ಇವರೇ ವೆಂಕಟೇಶ್ ಸರ್ ತಗೊಂಡಿರೋದು.
ವೆಂಕಟೇಶ್ ಅಂತ ಸ್ಥಳೀಯರು ಸರ್, ದೊಡ್ಡಬಳ್ಳಾಪುರ ಸ್ಟೇಷನ್ ಅಲ್ಲಿ ಸರ್.
ಎಲ್ಲಿ? ಹಾ
ದೊಡ್ಡಬಳ್ಳಾಪುರ ಸ್ಟೇಷನ್ ಇದ್ದಾಗ ಯಾವ್ದೋ ಒಂದು ಕೇಸ್ ವಿಚಾರದಲ್ಲಿ ಬಾರಪ್ಪ ನಾನು ಸಾಲ್ವ್ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಲಂಚ ತಗೊಂಡಿದ್ದಾರೆ ಅವ್ರು.
ಹ್ಮ್
ಅದಕ್ಕೆ ಸರ್ ಇವ್ರು ಪಾಪ ಇವ್ರು ಒಂದು ಏನೋ ಕೇಸು ಸಾಲ್ವ್ ಮಾಡ್ಕೊಟ್ಟಿಲ್ಲ, ನ್ಯಾಯನೂ ದೊರಕಿಸ್ಕೊಟ್ಟಿಲ್ಲ.
ಹ್ಮ್
ಇವಾಗ ಅವ್ರು ಫೋನ್ ಮಾಡಿದ್ರೆ ಫೋನು ರಿಸೀವ್ ಮಾಡ್ತಾ ಇಲ್ಲ. ಪಾಪ ಈ ವ್ಯಕ್ತಿ ನಮ್ಮ ಹತ್ರ ಬಂದು ನ್ಯಾಯ ಕೊಡಿ ಸರ್ ಅಂತ ಕೇಳಿದ್ರು.
ಹ್ಮ್
ನಾವು ಒಂದು ರಾಜಕೀಯ ಪಕ್ಷವಾಗಿ ಬಂದು ನಾವು ಅವ್ರಿಗೆ ನ್ಯಾಯ ಕೊಡಿಸ್ಬೇಕಂತ ಬಂದಿದ್ದೀವಿ ಸರ್. ದಯವಿಟ್ಟು ಇದನ್ನು ವಾಪಸ್ ಹಾಕ್ಸಿ ಸರ್. ನಾವು ಅದ್ ಬಿಟ್ಟರೆ ನಾವೇನು ಕೇಳಲ್ಲ.
ನೀವು ಅರ್ಜಿ ಕೊಡ್ರಪ್ಪ, ಇದ್ದೀರಾ ನೀವು?
ಅಲ್ಲ ಸರ್, ಕಣ್ ಮುಂದೆನೇ ಇದೆಯಲ್ಲ, ವಿಕ್ಟಿಮ್ ಇದೆ.
ನೀನು ಅರ್ಜಿ ಕೊಡ್ರಿ, ನೀನ್ ಕಣ್ಮುಂದೆ ನೋಡಿದ್ದೆಲ್ಲ ಆಗಕ್ಕಾಗಲ್ಲ. ಅರ್ಜಿ ಕೊಡ್ರಿ.
ಯಾಕೆ ಆಗಕ್ಕಾಗಲ್ಲ?
ನೀ ಅಡ್ವೊಕೇಟ್ ಅಲ್ವಾ?
ಹಾ, ಅಡ್ವೊಕೇಟು.
ಅರ್ಜಿ ಕೊಡು,
ಅಡ್ವೊಕೇಟ್ ಇವಾಗ ವಾಪಸ್ ಹಾಕ್ಸಿ.
ಅರ್ಜಿ ಕೊಡಪ್ಪ.
ಅರ್ಜಿ ಹೆಂಗ್ ಕೊಡಕ್ಕಾಗುತ್ತೆ? ನಾವು ಲೋಕಾಯುಕ್ತಕ್ಕೆ ಹೋಗ್ತಾ ಇದ್ವಿ.
ಹೋಗಿ ಹೋಗಿ ಲೋಕಾಯುಕ್ತಕ್ಕೆ.
ಆಯ್ತು ಬಿಡಿ, ಹೋಗ್ತೀವಿ ಬಿಡಿ, ಹೋಗ್ತೀವಿ ಬಿಡಿ.
ಓಕೆ
ಹಾ, ಇವು ಆಯ್ತು ಬಿಡಿ, ಇವ್ರ ಹೆಸರು ಇದ್ ಮಾಡ್ಕೊಳ್ಳಿ, ಹೋಗೋಣ ಬಿಡಿ. ಫಸ್ಟ್ ಸ್ಟೇಷನ್ ಇದ್ರು ಇದ್ ಮಾಡಿ ಎಲ್ಲ ನೀವು ಸಪೋರ್ಟ್ ಮಾಡಂಗಿದ್ದೀರಲ್ಲ ಸರ್.
ಓಕೆ, ಆಯ್ತು.
ಅಲ್ಲ ಪಾಪ
ಅರ್ಜಿ ಕೊಡಪ್ಪ ಅಂತ ಕೇಳ್ತಾ ಇದ್ದೀನಿ.
ರೀ ಇವರೇ ವಕೀಲರೇ, ಒಂದು ರಿಕ್ವೆಷನ್ ಕೊಡ್ರಿ
ಅರ್ಜಿ ಕೊಡಪ್ಪ,
ಕೊಡ್ರಿ ಈಗ.
ಈಗ ಅದೇ ಹಾಕ್ತೀರಾ?
ಮೇಲಧಿಕಾರಿ.
ಅಲ್ಲ ರೀ, ನಾವೊಂದು
ಅರ್ಜಿ ಕೊಡಕ್ ಬರ್ರಿ ಫಸ್ಟು.
ಹಾ ಸರ್, ನಮ್ಮ ಹತ್ರ ಗದ್ರದೆಲ್ಲ ಬೇಡ.
50,000 ಹಾಕೊಂಡು ಕೇಳ್ತೀವಿ.
ನೀನ್ ಗದರ್ತಾ ಇದೀಯಾ?
ನಾವು ನಾನು ಸರ್ ಅಂತಾನೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾ ಇದೀನಿ. ನೀವು ರೆಸ್ಪೆಕ್ಟೆಡ್ ಪರ್ಸನ್ ಅಂತ ರೆಸ್ಪೆಕ್ಟ್.
ನಿನಗೆ ನಾ ಏನ್ ಹೇಳ್ತಾ ಇದ್ದೀವಿ?
ನಿನಗಲ್ಲ, ನಿಮಗೆ ಹೇಳ್ತಿದ್ದಾರೆ.
ಆಯ್ತು, ನಿಮ್ಗೆ ಏನ್ ಹೇಳ್ತಾ ಇದ್ದೀನಿ?
ಏನಂತ ಹೇಳ್ತಾ ಇದ್ರಿ?
ಅರ್ಜಿ ಕೊಡಿ ಅಂತ ಹೇಳ್ತಾ ಇದೀನಲ್ಲ.
ಅರ್ಜಿ ಕೊಟ್ಬಿಡಿ ಏನಂತ. ಏನ್ ಸರಿ, ಎಷ್ಟು ದಿನಕ್ಕೆ ಮಾಡ್ಕೊಡ್ತೀರಾ ಇದನ್ನ?
ಫಸ್ಟ್ ಅರ್ಜಿ ಕೊಡಪ್ಪ ನೀನು, ಫಸ್ಟ್ ಅರ್ಜಿ ಕೊಡು.
ಆಮೇಲೆ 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 ಹೇಳಿ ಸರ್, ಆಮೇಲೆ.
ಅರ್ಜಿ ಕೊಡ್ರಿ ಸರ. ಅರ್ಜಿ ಕೊಟ್ಟ ಮೇಲೆ ಅದು ವಿಚಾರ ವಿನಿಮಯ ನೋಡ್ಕೊಂಡು ಮಾಡ್ತಾರೆ.
ನೀನು ಅರ್ಜಿ ಕೊಡು, ನೀನೇನು ತೊಂದರೆ ಆಗಿದೆ ಅರ್ಜಿ ಕೊಡು.
ಹ?
ಆಯ್ತು ಸರ್, ಆಮೇಲೆ.
ಕೊಟ್ಟಾದ್ಮೇಲೆ ಮಾತಾಡೋಣ.
ಓಕೆ, ಇವಾಗ ಅರ್ಜಿ ಬರ್ಕೊಡ್ತೀನಿ, ಇವಾಗ ಸಾಲ್ವ್ ಮಾಡ್ಕೊಡ್ತೀರಾ?
ನೀ ಕೊಡಪ್ಪ ಫಸ್ಟ್ ಅರ್ಜಿ.
ಆಯ್ತು, ಅರ್ಜಿ ಬರ್ಕೊಡ್ತೀನಿ, ಅರ್ಜಿ ಬರೆಯೋಣ.
ಇನ್ಸ್ಟಂಟ್ ಅಲ್ಲಿ ನಮ್ಮದು ಯಾವ್ದು ಸಿಗೋದಿಲ್ಲ, ವಿಚಾರಣೆ ಮಾಡ್ಬೇಕಲ್ಲ.
ಅರ್ಜಿ ಬರ್ಕೊಡ್ರಿ ಈಗಲೇ.
ವಿಚಾರಣೆ ಮಾಡೋದಲ್ಲ ಸರ್, ಕಣ್ಮುಂದೆ ಫೋನ್ ಪೇ ಮಾಡಿದೆ ಸರ್.
ನೀನ್ ಫಸ್ಟ್ ಕೊಡು ಅರ್ಜಿ, ವಿಚಾರಣೆ ಆಮೇಲೆ ಮಾತಾಡೋಣ.
ಸರ್ ಜೋರಾಗೆಲ್ಲ ಮಾತಾಡಿ, ನಮಗೂ ಬರುತ್ತೆ, ನಾನು ಕಿರ್ಚ್ತೀನಿ, ನಮಗೂ ಬರುತ್ತೆ, ಜೋರ ಕಿರ್ಚೋದು ನಮಗೂ ಬರುತ್ತೆ.
ಹಾ, ಕಿಚ್ಚು ಆಯ್ತು,
ನಾವು ಒಂದು ರೆಸ್ಪೆಕ್ಟೆಡ್ ಆಗಿ ನಾವು ಮಾತಾಡ್ತಾ ಇದ್ದೀವಿ. ನಮ್ಗೆ ನಿಮ್ಮ ಏನ್ ನಾವೇನ್ ನೀವಲ್ಲ ಬಿಡಿ.
ಓಕೆ ಆಯ್ತು. ನಾನು ರೆಸ್ಪೆಕ್ಟ್ಫುಲ್ ಆಗಿ ನಿನ್ಗೆ ಹೇಳ್ತಾ ಇದ್ದೀನಿ, ನಿಂದೇನೋ ತೊಂದರೆ ಆಗಿದೆ, ಅರ್ಜಿ ಕೊಡು ಅಂತ ಕೇಳ್ತಾ ಇದ್ದೀನಿ ಅಷ್ಟೇ.
ಹೌದೌದು, ನಾವು ಅಷ್ಟೇ. ಹೌದೌದೌದು ಹೌದೌದು, ಆಯ್ತು ಆಯ್ತು ಬಿಡಿ ಸರ್, ಆಯ್ತು.
ಕೊಡು.
ಇವ್ರ ಮೇಲೆ ಲೋಕಾಯುಕ್ತ ಕಂಪ್ಲೇಂಟ್ ಮಾಡೋಣ, ಇವ್ರು ಅರ್ಜಿ ಬರ್ತಾರೆ ಬರೆಯೋಣ.
ಆಯ್ತು ಹೋಗು.
ಆಯ್ತು, ಹೋಗ್ಬೋದಾ ಸರ್?
ಆಯ್ತು, ಹೋಗಪ್ಪ.
ನಾನೇ ನಿಮ್ಮ ಮನೆಗೆ ಬಂದಿಲ್ಲ ಸರ್.
ಆಯ್ತು ಹೋಗಿ.
ನಾನು ನಿಮ್ಮ ಮನೆಗೆ ಬಂದು ಕೆಲಸ ಮಾಡ್ತಾ ಇಲ್ಲ, ಇಲ್ಲಾಂದ್ರೆ ನಿಮ್ಮ ಮನೆಗೆ ಬಂದು ನಾನು ಊಟನೂ ಮಾಡ್ತಾ ಇಲ್ಲ.
ಓ ರೈಟ್, ಖಂಡಿತವಾಗಿ ಹೋಗ್ಬೋದು, ಹೋಗು.
ಬಂದಿರೋ ಸರ್ಕಾರಿ ಕೆಲಸ, ನಾನು ಕಟ್ಟ ತೆರಿಗೆಯಿಂದ ಬಂದಿರೋದು ನಿಮಗೆ.
ಆಯ್ತು, ಕನ್ಸರ್ನ್ ಲೋಕಾಯುಕ್ತಕ್ಕೆ ಕೊಡಿ ಅರ್ಜಿನ.
ಹೌದಾ ಸರ್? ಆಯ್ತು ಸರ್, ಆಯ್ತು. ಲೋಕಾಯುಕ್ತ ಕೊಡ ಬಿಡಿ, ಕೊಡೋದಲ್ಲ, ಇವ್ರೇನು ರೆಸ್ಪಾನ್ಸ್ ಮಾಡಿಲ್ಲ ಅಂದ್ರೆ ಇವರಲ್ಲೇ ಕೊಡೋದು.
ಸರಿ, ಲೋಕಾಯುಕ್ತ ಕೊಡ್ರಿ, ಆಯ್ತು. ಲೋಕಾಯುಕ್ತ ಕೊಡೋಣ ಬಿಡಿ.
ಆಯ್ತು ಬಿಡ್ರಿ, ಆಯ್ತು ಬಿಡ್ರಿ, ನೋಡ್ರಿ, ಆಯ್ತು ನೋಡ್ರಿ. ಕಟ್ ಮಾಡ್ಬೇಡ, ಕಟ್ ಮಾಡ್ಬೇಡ.
ನಡಿಯಮ್ಮ, ಎಲ್ಲಮ್ಮ ಅದು ಕಂಪ್ಲೇಂಟ್
ಏನು ಅಲ್ಲ ಸರ್, ಬೇಡ ಬಿಡಿ ಸರ್, ನಮ್ಗೆ ಅಲ್ಲ ಆಯ್ತು, ಅವ್ರಿಗೆ ಕಂಪ್ಲೇಂಟ್ ಮಾಡಿ ಸರ್, ನಾವು
ನೀವು
ಅಲ್ಲ, ಅವ್ರು ನೋಡಿ ಎಷ್ಟು ದಿಮಾಕ್.
ಜಾಸ್ತಿ ಆಗಿದೆ
ಆಯ್ತು ಬಿಡಿ, ಅವ್ರು ಆಯ್ತು ಸರ್, ಹೌದು ಆಯ್ತು ಬಿಡಿ ಸರ್, ಕಂಪ್ಲೇಂಟೇ ಮಾಡ್ತೀರಿ ಬಿಡಿ. ನೋಡಿ ನೋಡಿ ಎಂತ ಬಂಧುಗಳೇ, ನಮಸ್ಕಾರ. ಇಲ್ಲಿನ ಏನು ಸರ್ಕಲ್ ಇನ್ಸ್ಪೆಕ್ಟರ್ ಏನ್ ಅನ್ಬೇಕೋ ಗೊತ್ತಿಲ್ಲ, ಎಂತ ಕಚಡ ವ್ಯವಸ್ಥೆಯಲ್ಲಿ ಇದ್ದೀರಿ ಅಂದ್ರೆ ಕರ್ನಾಟಕ ಪೊಲೀಸ್ ಅವ್ರಿಗೆ ಎಷ್ಟು ಬೆಲೆ ಇದೆ. ಆದ್ರೆ ಇವರು ಇವ್ರನ್ನೆಲ್ಲ ಇವ್ರು ನೋಡಿ, ಒಬ್ರಿಗೂ ರೆಸ್ಪೆಕ್ಟ್ ಇಲ್ಲ, ಏನಿಲ್ಲ.
ರಕ್ಷಣೆ ಮಾಡ್ತಾರೆ.
ಒಬ್ಬ ಅಡ್ವೊಕೇಟ್ ಅಂದ್ರೆ ಏನ್ ದುಡ್ಡು ಇಸ್ಕೊಳ್ತಾ ಇದಾರೆ ಅಂದ್ರೆ ಇವಾಗೂ ಕೂಡ ನಾಚಿಕೆ ಸಂಗತಿನೇ ಇವೆಲ್ಲ. ಏನ್ ಕೊಟ್ಕೋ ಹೋಗಿ, ಲೋಕಾಯುಕ್ತ ಕೊಟ್ಕೋ ಹೋಗಿ ಅಂತಾನೆ. ನೋಡಿ, ಲಂಚ ತಗೊಂಡಿರೋದು ಕಣ್ಣು ಮುಂದೆ ಇದೆ. 50,000 ಲಂಚ ತಗೊಂಡಿದ್ರು ಒಬ್ಬ ASI, 50,000 ಲಂಚ ತಗೊಂಡಿದ್ದಾರೆ. ನಿಂಗೆ ಯಾವ್ದನ್ನ ಜಸ್ಟಿಸ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು 50,000 ಲಂಚ ತಗೊಂಡಿದ್ದಾರೆ. ಇದಕ್ಕೆಲ್ಲ ಜವಾಬ್ದಾರಿ ಯಾರಂದ್ರೆ ಅರ್ಜಿ ಕೊಡ್ಬೇಕಂತೆ. ಅರ್ಜಿ ಕೊಟ್ಮೇಲೆ ನ್ಯಾಯ ಒದಗಿಸ್ಬಿಡ್ತಾರಂತೆ. ನೋಡಿ, ವಿಕ್ಟಿಮ್ ಇಲ್ಲೇ ಇದ್ದಾರೆ ಪಾಪ. ಅವ್ರಿಗೆ ಅಣ್ಣ ಬರ್ರಿ ಈ ಕಡೆ, ನೀವೆಲ್ಲ ಬರ್ರಿ. ಇವ್ರಿಗೆಲ್ಲ ನಾಚಿಕೆ ಆಗ್ಬೇಕು. ಏನ್ ಹೇಳ್ಬೇಕು ಗೊತ್ತಿಲ್ಲ. ಒಬ್ಬ ಪೊಲೀಸ್ ಅಧಿಕಾರಿ ಹಿಂಗ ಮಾತಾಡೋದು, ಒಬ್ಬ ಪೊಲೀಸ್ ಅಧಿಕಾರಿ ನ್ಯಾಯ ಕೊಡ್ಸ್ಬೇಕು, ನ್ಯಾಯ ಕೊಡ್ಸೋ ತರ ನಡ್ಕೊಬೇಕು. ಇವರೇ ಲಂಚ ಇಸ್ಕೊಂಡು ನನ್ನ ನ್ಯಾಯ, ನಾನು ನೀನ್ ಅರ್ಜಿ ಕೊಡು, ಅದ್ ಕೊಡು, ಇಲ್ಲ ಲೋಕಾಯುಕ್ತ ಹೋಗು ಅಂತ ಇವರೇ ಹೇಳ್ತಾರೆ. ನಮ್ಗೇನ್ ಗೊತ್ತಿಲ್ಲ ಲೋಕಾಯುಕ್ತ ಹೋಗಕ್ಕೆ. ಅದಕ್ಕೆ ಇವ್ರು ಬಂಡವಾಳ ಬಯಲು ಮಾಡ್ಬೇಕಂತಾನೆ ನಾವು ಬಂದಿರೋದು. ಇವ್ರು ಬಂಡವಾಳ ಏನು, ಇವ್ರು ದೊಡ್ಡಬಳ್ಳಾಪುರದಲ್ಲಿ ಇರ್ತಾರೆ. ವಸ್ತುಸ್ಥಿತಿ ಹೇಳ್ತೀನಿ ಕೇಳಿಸ್ಕೊಳ್ಳಿ. ದೊಡ್ಡಬಳ್ಳಾಪುರದಲ್ಲಿ ವೆಂಕಟೇಶ್ ಡಿ, ಕಸಬಾ ಸ್ಟೇಷನ್ ಅಲ್ಲಿ ಒಬ್ಬ ವೆಂಕಟೇಶ್ ಡಿ ಅನ್ನೋ ಒಬ್ಬ ASI ಇರ್ತಾರೆ. ಇವ್ರೇನ್ ಮಾಡ್ತಾರೆ ಅಂದ್ರೆ ಸುಮಾರು ಏನೋ ಒಂದು 2023ರಲ್ಲಿ 50,000 ರೂಪಾಯಿ ಇಸ್ಕೊಳ್ತಾರೆ. 50,000 ರೂಪಾಯಿ ಇಸ್ಕೊಂಡು ನಾನು ನಿನ್ ಕೆಲಸ ಮಾಡ್ಕೊಡ್ತೀನಿ, ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಿ ಸುಮಾರು ಅಲಿಸ್ಬಿಡ್ತಾರೆ ಈ ವ್ಯಕ್ತಿನ. ನೀನ್ ಕೆಲಸ ಮಾಡ್ಕೊಡ್ತೀನಿ, ನೀನ್ ಏನೋ ಚೀಟಿ ವ್ಯವಹಾರದಲ್ಲಿ ಇವ್ರು ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಿ ಅಲಿಸ್ಬಿಡ್ತಾರೆ. 50,000 ರೂಪಾಯಿ ಲಂಚ ತಗೊಂಡಿರ್ತಾರೆ. ಸುಮಾರು ಅವ್ರು ಏನು ವಿಡಿಯೋಗಳು ಕೇಳಬೇಕು, ಆಡಿಯೋ ರೆಕಾರ್ಡ್ಗಳು ಕೇಳಬೇಕು, ಥೂ ವರ್ಷದಂಗೆ ಮಾತಾಡ್ತಾ ಇರ್ತಾರೆ. ಕೆಟ್ಟ ಮಾತುಗಳು, ಆ ಕೆಟ್ಟ ಮಾತುಗಳು ಕೇಳಕ್ಕೆ ಈ ಇವರು ಪೊಲೀಸರು ಅನ್ಸ್ಬಿಡ್ತದೆ ನಿಜವಾಗ್ಲು. ಪೊಲೀಸರು ನಮ್ಗೆ ವ್ಯವಸ್ಥೆ ಬಗ್ಗೆ ನಮ್ಗೇನು ಅನುಮಾನ ಇಲ್ಲ. ಕೆಲವೊಂದು ಪೊಲೀಸರು ಇದ್ದಾರೆ, ಒಳ್ಳೆ ಕೆಲಸನೂ ಮಾಡ್ತಾ ಇದ್ದಾರೆ. ಆದ್ರೆ ಇಂಥ ವ್ಯಕ್ತಿಗಳನ್ನ ನಾವ್ ಹೆಂಗ್ ಸಂಭಾಳಿಸ್ಬೇಕು, ಏನ್ ಮಾಡ್ಬೇಕು, ಅದನ್ನ ಸಪೋರ್ಟ್ ವಹಿಸೋರು ಇಲ್ಲಿನ ಮೇಲಿನ ಅಧಿಕಾರಿಗಳು.
ಮೇಲಿನ ಅಧಿಕಾರಿಗಳು ಏನ್ ಮಾಡ್ಬೇಕೋ ಏನೋ. ದಯವಿಟ್ಟು ಇವಾಗ ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಮಾಡೋಣ ಬಿಡಿ, ಆಯ್ತು ಬಿಡೋಣ, ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಮಾಡ್ತೀನಿ. 50,000 ರೂಪಾಯಿ ಲಂಚ ತಗೊಂಡಿದ್ರೆ ಅವ್ರ ಕೆಲಸನೇ ಹೋಗ್ಲಿ, ಏನ ಹೋಗ್ಲಿ, 50,000 ರೂಪಾಯಿ ಲಂಚ ತಗೊಂಡಿದ್ದಾರೆ ಈ ನಾಲಾಯಕ್ ಭ್ರಷ್ಟ ಪೊಲೀಸವರು ಅಂತ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಇವ್ರು ನ್ಯಾಯ ಒದಗಿಸೋವರೆಗೂ ನಾವಂತೂ ಬಿಡಲ್ಲ, ನ್ಯಾಯ ಒದಗಿಸೇ ಒದಗಿಸ್ತೀರಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಾನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ನಿಖಿಲ್ ಅಂತ, ರಾಜ್ಯ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಭೀಮ್.
ಬಂಧುಗಳೇ ನಮಸ್ಕಾರ. ನನ್ನ ಹೆಸರು ವೆಂಕಟೇಶ್ ಮೂರ್ತಿ ಅಂತ ಹೇಳ್ಬಿಟ್ಟು ಇವತ್ತು ನೆಲಮಂಗಲ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಬಂದಿದ್ವಿ.
ಒಂದೇ ನಿಮಿಷ
ನೆಲಮಂಗಲ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಬಂದಿದ್ವಿ. ವಿಷಯ ಏನು ಅಂತಂದ್ರೆ, ಇಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಒಬ್ರು ವೆಂಕಟೇಶ್ ಡಿ ಅಂತ ಹೇಳ್ಬಿಟ್ಟು ಪೊಲೀಸ್ನವರು ಇರ್ತಾರೆ. ದೊಡ್ಡಬಳ್ಳಾಪುರದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಾರೆ. ಈಗ ಟ್ರಾನ್ಸ್ಫರ್ ಆಗಿ ನೆಲಮಂಗಲ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಬಂದಿರ್ತಾರೆ. ಅವರು ದೊಡ್ಡಬಳ್ಳಾಪುರದಲ್ಲಿ ಇದ್ದಾಗ ಒಬ್ರ ಹತ್ರ ನಿಮ್ಗೆ ಅಂದ್ರೆ ಚೀಟಿ ಹಣ ಕೊಡಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇವ್ರ ಹತ್ರ 50,000 ರೂಪಾಯಿ ಲಂಚ ತಗೊಂಡಿರ್ತಾರೆ. 50,000 ರೂಪಾಯಿ ಫೋನ್ ಪೇ ಮುಖಾಂತರ ಲಂಚ ತಗೊಂಡಿರ್ತಾರೆ. ಅದನ್ನ ಇವತ್ತು ನಾವು ನಮ್ಗೆ ವಿಷಯ ಗೊತ್ತಾಗ್ತಾನೆ ನಾವು ಇಲ್ಲಿ ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಬರ್ತೀರಿ.
ನೋಡಿ, 50,000 ರೂಪಾಯಿ ಲಂಚ.
ಇಲ್ಲಿ ಪೊಲೀಸ್ ಠಾಣೆಗೆ ಬಂದ್ರೆ ಅವರು ಏನಪ್ಪಾ ಈ ವ್ಯಕ್ತಿ ಪರಿಚಯ ಇದಾರ ಅಂತ ಹೇಳ್ಬಿಟ್ಟು ವೆಂಕಟೇಶ್ ಡಿ ಅನ್ನೋರು ನಾವು ಕೇಳಿದ್ರೆ ಇಲ್ಲ ಪರಿಚಯನೇ ಇಲ್ಲ ಅಂತ ಹೇಳ್ತಾರೆ ಅವ್ರು. ನೋಡಿ, ಪರಿಚಯನೇ ಇಲ್ಲ ಅಂತ ಹೇಳ್ತಾರೆ.
ದುಡ್ಡು ಹಾಕ್ಸ್ಕೊಂಡವ್ರೆ
ಅವರು ಫೋನ್ ಪೇ ನಲ್ಲಿ ಮಾಡಿಸ್ಕೊಂಡಿದ್ದಾರೆ. ಮತ್ತೆ ಅವರು ಇವರು ಫೋನ್ ನಲ್ಲಿ ಸಂಭಾಷಣೆ ಎಲ್ಲ ಅನ್ನೋ ರೆಕಾರ್ಡ್ಸ್ ಇದೆ, ನಮ್ಮ ಹತ್ರ ರೆಕಾರ್ಡ್ಸ್ ಇದೆ. ಇದನ್ನ ಇಲ್ಲಿನ ಮೇಲಿನ ಅಧಿಕಾರಿ ಅವ್ರು ಕೇಳೋದು ಪರಿಚಯ ಇಲ್ಲ ಅಂತಾರೆ. ಅವರೇ ಮೇಲಿನ ಅಧಿಕಾರಿ ಹತ್ರ ಹೋಗ್ತಾರೆ, ನಮ್ಮನ್ನ ಮೇಲಿನ ಅಧಿಕಾರಿ ಹತ್ರ ಕರೆಸ್ತಾರೆ. ಮೇಲಿನ ಅಧಿಕಾರಿ ಹತ್ರ ಕರೆಸ್ತಾನೆ, ಅಲ್ಲ ಏನೋ ಗೊತ್ತಿಲ್ಲ, ಅದೇನಾದ್ರೂ ಮಾಡ್ಕೊಂಡ್ಲಿ ಅವರು ಸಂತೋಷ.
ಸರ್, ಅವರು ಮೊದಲೇ ಹೋಗಿ ಮಾತಾಡ್ಕೊಂಡ್ ಬಂದಿರ್ತಾರೆ, ಹಿಂಗೆ ಆಗ್ಬಿಟ್ಟಿದೆ ದಯವಿಟ್ಟು ನನ್ನನ್ನ
ಮೇಲಿನ ಹತ್ರ ಹೋಗಿರ್ತಾರೆ. ಆ ಮೇಲಿನ ಹಧಿಕಾರಿ ಹತ್ರ ಹೋಗ್ತಾನೆ ಅವರು, ನೀವು ವಿಡಿಯೋ ಮಾಡಬೇಡ್ರಿ ಅಂತಾರೆ. ಹೈಕೋರ್ಟ್ಗಳು ಸ್ಪಷ್ಟವಾಗಿ ಡೈರೆಕ್ಷನ್ ಅಲ್ಲಿ ಕೊಟ್ಟಿರ್ತಾರೆ, ಸ್ಪಷ್ಟವಾಗಿ ಹೇಳಿರ್ತಾರೆ, ಬಟ್ ಅದನ್ನ ಪಾಲಿಸೋದಿಲ್ಲ. ಇನ್ನು ಬೇರೆ ಇದನ್ನೆಲ್ಲ ಪಾಲಿಸ್ತಾರೆ, ಬೇರೆ ಇದನ್ನೆಲ್ಲ ಪಾಲಿಸ್ತಾರೆ.
ಪಾಲಿಸ್ತಾರೆ.
ನೀವು ವಿಡಿಯೋ ಮಾಡಬೇಡ್ರಿ,
ಯಾಕೆ ವಿಡಿಯೋ ಮಾಡಬಾರ್ದು? ಏನು ನಾವೇನು ಅವ್ರ ಮನೆಗೆ ಏನಾದ್ರು ವಿಡಿಯೋ ಮಾಡ್ತಾ ಇದ್ದೀರಾ? ನಾವೇನು ಪ್ರೈವೇಸಿಗೆ ಏನಾದ್ರು ಅಡ್ಡಿಪಡಿಸ್ತಾ ಇಲ್ಲ. ನಾವು ಸರ್ಕಾರಿ ಕಚೇರಿಗಳಲ್ಲಿ ಇರೋದು, ಸರ್ಕಾರಿ ಕೆಲ್ಸಕ್ಕೋಸ್ಕರ ನಾವು ಹೋಗಿರೋದು.
ವಿಡಿಯೋ ಮಾಡಬೇಡ್ರಿ ಅಂತ ಹೇಳ್ತೀವಿ. ಅಂದ್ರೆ ಅಂದ್ರೆ
ಆದ್ರೆ ಅವ್ರ ಹತ್ರ ಲಂಚ ತಗೊಳ್ಳೋ ಕೆಲಸ ಮಾಡ್ತಾ ಇದ್ದಾರೆ.
ಅಂದ್ರೆ ಅಂದ್ರೆ ಸಾರ್ವಜನಿಕರ ಹಕ್ಕುಗಳು ಯಾವ ರೀತಿ, ಅಂದ್ರೆ ಹ್ಯೂಮನ್ ರೈಟ್ಸ್ ನ ಯಾವ ರೀತಿ ವೈಲೇಷನ್ ಮಾಡಬೇಕು ಆ ರೀತಿ ಎಲ್ಲ ವೈಲೇಷನ್ ಮಾಡ್ತಾ ಇದ್ದಾರೆ. ಬಟ್ ಇವತ್ತು ಕಾನೂನುಗಳು ಅನ್ನೋದು ಏನೋ ಪ್ರಬಲರದು, ಅಧಿಕಾರಿಗಳದೇ ಆಗಿದೆ. ಏನೋ ಸಾರ್ವಜನಿಕರಿಗಂತೂ ಇವತ್ತು ಕಾನೂನುಗಳು ದಕ್ತಾ ಇಲ್ಲ. ಯಾಕಂದ್ರೆ ಈ ವಿಡಿಯೋಗಳಲ್ಲೇ ಲೈವ್ಗಳಲ್ಲೇ ನೋಡ್ತಾ ಇರ್ತೀರಾ, ನೀವು ವಿಡಿಯೋನೇ ಮಾಡಬೇಡ್ರಿ ಅಂತಾರೆ. ಈಗ ಅದು ಹೈಕೋರ್ಟ್ ಸ್ಪಷ್ಟವಾಗಿ ಹೇಳ್ತದೆ, ಇಲ್ಲ ಸಾರ್ವಜನಿಕ ಸ್ಥಳಗಳಲ್ಲಿ ಸಾರ್ವಜನಿಕ ಕಚೇರಿಗಳಲ್ಲಿ ಮಾಡ್ಬೋದು ಅಂತ ಹೇಳ್ಬಿಟ್ಟು ಹೇಳಿದ್ರು. ಇವ್ರು ನಮ್ಗೆ ದೊಡ್ಡ ಅಧಿಕಾರಿನೇ ಹೇಳ್ತಾರೆ. ಇನ್ನು ಮತ್ತೆ ನಮ್ಗೆ ನ್ಯಾಯ ಸಿಕ್ಕೋದಿಲ್ಲಿ,
ಈಗ ಅವರು ಹೇಳಿದಲ್ಲ ಸರ್, ಲೋಕಾಯುಕ್ತಕ್ಕೆ ಹೋಗಿ ಅಂತ ಅವರಿಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ, ನ್ಯಾಯ ಸಿಕ್ಕಿಲ್ಲ
ಇನ್ನು ನ್ಯಾಯ ಸಿಕ್ಕೋದಿಲ್ಲಿ, ನಮ್ಗೆ ನ್ಯಾಯ ಸಿಕ್ಕೋದಿಲ್ಲಿ, ನ್ಯಾಯ ಕೊಡೋರು ಯಾರು?
ನಮ್ಮ ಹತ್ರ ಸಿಗಲ್ಲ.
ಮತ್ತೆ ಕಾನೂನು ಸಂವಿಧಾನ ಅಂತ ನಮ್ಮ ಅಂಬೇಡ್ಕರ್ ಏನಕ್ಕೆ ಮಾಡಿದ್ರು ಸಂವಿಧಾನ? ಎಲ್ಲಿ ಸಂವಿಧಾನದ ಕಾನೂನು ಎಲ್ಲಿ ಪಾಲನೆ ಆಗ್ತಾ ಇದೆ? ಇದು ಸಾರ್ವಜನಿಕರು ನೋಡ್ಬೇಕು. ಮತ್ತೆ ಮೇಲಿನಧಿಕಾರಿಗಳು, ಈಗ ನಾವೇನೋ ನಾನು ಕಂಡ್ಪಟ್ಟಂಗೆ ನಮ್ಮ ಏನೋ ಕಮಿಷನರು ಇವರೆಲ್ಲ ಒಳ್ಳೆ ಅಧಿಕಾರಿಗಳು ಅಂತ ಕೇಳ್ಪಟ್ಟಿದ್ದೀನಿ. ದಯವಿಟ್ಟು ಇವನ್ನೆಲ್ಲ ಗಮನಿಸಿ ಸರಿಪಡಿಸಿ ಅಂತ ಹೇಳ್ಬಿಟ್ಟು ಈ ಮುಖಾಂತರ ಕೇಳ್ಕೊಂತ ಇದ್ದೀನಿ.
ಬಂಧುಗಳೇ, ಇವಾಗ ಮೇಲೆ ಅಧಿಕಾರಿಗಳು ದಯವಿಟ್ಟು ಏನಾದ್ರು ಹೇಳೋದಿಷ್ಟೇ, ಯಾರ್ಯಾರು DIG SP ಅವರೆಲ್ಲ ದಯವಿಟ್ಟು ಇದ್ದೀರಾ, ಇಂಥ ನಾಲಾಯಕ ಅಧಿಕಾರಿನ ಕೆಲ್ಸಗಳಿಂದ ಈಗೂಡಲೇ ಅಮಾನತು ಮಾಡಿ. ಇರೋ ಮರ್ಯಾದೆನೂ ಕೂಡ ಏನ್ ಭಾರತದಲ್ಲೇ ಸಖತ್ ಮರ್ಯಾದೆ ಇರ್ತಕ್ಕಂಥ ಪೊಲೀಸ್ ವ್ಯವಸ್ಥೆ ಇದೆ ನಮ್ಮ ಭಾರತದಲ್ಲಿ, ಕರ್ನಾಟಕದಲ್ಲಿ. 2ನೇ ಸ್ಥಾನ ಯಾರು ಬೆಸ್ಟ್ ಪೊಲೀಸ್ ವ್ಯವಸ್ಥೆ ಇರೋದು ಭಾರತದಲ್ಲಿ, 2ನೇ ಸ್ಥಾನ ಕರ್ನಾಟಕ ಇರೋದು, ಅದು ಗೊತ್ತಿಲ್ಲ ಅನ್ಸುತ್ತೆ ಇವ್ರಿಗೆಲ್ಲ. ಆದ್ರೆ ಇಂಥ ಏನು ನಾಲಾಯಕು ಏನನ್ಬೇಕೋ ಇವ್ರನ್ನ ಗೊತ್ತಿಲ್ಲ, ಭ್ರಷ್ಟ ಕಳ್ಳ ಅಧಿಕಾರಿಗಳನ್ನ ಇಂದ ಕರ್ನಾಟಕ ಪೊಲೀಸ್ವರೆಗೂ ಮಾನ ಮರ್ಯಾದೆ ಹೋಗ್ತೈತೆ. ಇದು ಏನು ಬಾ ನೋಡ್ಬೇಕು, ಇವರು ಏನ್ ಮಾತಾಡೋದು ನೋಡ್ಬೇಕು, ಆ ಶೈಲಿ ನೋಡ್ಬೇಕು. ಯಾರೋ ಗುಂಡಾಗಳು ಬಂದವ್ರೆ, ಗುಂಡಾಗಳನ್ನ ಟ್ರೀಟ್ ಮಾಡೋ ತರ ಟ್ರೀಟ್ ಮಾಡ್ತಾರೆ ಯಾರು ಸಾರ್ವಜನಿಕರುಗಳನ್ನ. ಒಬ್ಬ ಅಡ್ವೊಕೇಟ್ನ ಯಾವ ತರ ಮಾತಾಡ್ಸ್ಬೇಕು ಅನ್ನೋದು ಒಂದು ಏನು ನೈತಿಕತೆ ಇಲ್ಲ, ಒಂದು ಇದಿಲ್ಲ, ಹಂಗ್ ಮಾತಾಡ್ಸ್ತಾರೆ. ಇರ್ಲಿ, ಆಯ್ತು, ನಾವು ಇದನ್ನ ಲೋಕಾಯುಕ್ತಗೆ ಕಂಪ್ಲೇಂಟ್ ಮಾಡೋಣ. ಅವ್ರು ಬಂದು ಏನ್ ಕ್ರಮ ತಗೊಳ್ತಾರೆ ತಗೊಳ್ಳಿ. ನಾವು ಇವರು ವಿಕ್ಟಿಮು ಇದ್ದಾರೆ, ನಮ್ಮ ಹತ್ರ ರೆಕಾರ್ಡ್ಸ್ ಇದೆ, ಅವರು ಫೋನ್ ಪೇ ಮಾಡಿರೋದು ಅದೆಲ್ಲ ರೆಕಾರ್ಡ್ಸ್ ಇದೆ, ನಾವು ಅವ್ರ ಮೇಲೇನೆ ಕಂಪ್ಲೇಂಟ್ ಮಾಡ್ತೀವಿ ಅಂತ ಹೇಳ್ತಾ ಮಾತು ಮುಗಿಸ್ತಾ ಇದೀರಿ. ಎಲ್ರಿಗೂ ಒಳ್ಳೇದಾಗ.